ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಾರ? ಆರಾಮದರಿ? ಈಗ ನಾನು ಒಂದು ರೆಸಿಪಿ ಮಾಡಿ ತೋರ್ಸೀನಿ ನೋಡ್ರಿ. ನಾ ಇಲ್ಲಿ ಪುಂಡಿ ಪಲ್ಯ ನೋಡ್ರಿ. ಅದು ಪುಂಡಿ ಪಲ್ಯ ಅಂದ್ರೆ ಎಲ್ಲರೂ ಆರಾಮ್ ಗೊತ್ತಾಕತ್ತೆ ಅಂತ ಅನ್ಕೋತೇನೆ ರೀ ನಾ ಇಲ್ಲಿ. ನೀವು ನೋಡ್ತಿರ್ಬೋದು ರೀ, ಒಂದು ಸೋಡ್ ಐತ್ರಿ ಅದು, ಒಂದು ಕಟ್ಟೆ ಅಥವಾ ಒಂದು ಸೋಡ್ ನೋಡ್ರಿ. ನೋಡ್ರಿ ಹಿಂಗೈತೆ ನೋಡ್ರಿ ಪಲ್ಯ. ಯಾವಾಗಾದರೂ ಹಿಂಗೆ ಎಲೆ ಬಿಡಿ ಬಿಡಿ ಇರ್ಬೇಕು ರೀ ಅವು. ಆ ಪುಂಡಿ ಪಲ್ಯ ಚಲೋ ಆಕತ್ರಿ. ಅದು ಎಲ್ಲ ಕೂಡಿದ ಎಲೆ ಇರ್ತೈತೆ ನೋಡ್ರಿ, ಅದು ಒಂಥರ ದಾಸವಾಳ ಹೂವಿನ ಎಲೆಗತೆ ಹಂಗಿದ್ದಿದ್ದು ಪುಂಡಿ ಪಲ್ಯ ಚಲೋ ಆಗಂಗಿಲ್ಲ ರೀ ಅದು. ಅಂಥ ತರಕ್ಕೆ ಹೋಗ್ಬೇಡ್ರಿ. ಹಿಂಗೆ ಒಂಥರ ಹಿಂಗೆ ಹಲಗಿಸಿ ಇರ್ಬೇಕು ನೋಡ್ರಿ ಇದು ಎಲೆ, ಅದು ಚಲೋ ಆಕತ್ರಿ ಪಲ್ಯ. ಹಿಂಗೆಲ್ಲ ಚೂಟ್ ತಕೋದು ನೋಡ್ರಿ ಅದನ್ನು. ಇಲ್ಲಿ ಚೂಟ್ ಆತ ನೋಡ್ರಿ ನಾ ಇಲ್ಲಿ ಹಿಂಗೆ ಚೂಟ್ ತಕೋಬೇಕ್ರಿ ಅದನ್ನೆಲ್ಲ. ಮಸ್ತ್ ಎಳಿದೈತ್ರಿ ಮಾತ್ರ ಪಲ್ಯ. ಕರಿ ಮುಡಿ ಮ್ಯಾಗ ಏನಿರ್ತೈತಲ್ಲ ರೀ, ಅದನ್ನು ತೊಗೊಳಕ್ಕೆ ಹೋಗ್ಬೇಡ್ರಿ ಭಾಳ ಹೆಚ್ಚಾಗಿ. ಇದೊಂದು ಸ್ವಲ್ಪ ಹಸಿರು ನೋಡ್ರಿ, ಗಿಳಿ ಹಸಿರು ಒಳಗೆ ಏನಿರ್ತೈತಿ ಅದು ಎಳಿನೂ ಇರ್ತೈತಿ, ಚಲೋನೂ ಇರ್ತೈತಿ ರೀ ಅದು ಪಲ್ಯ. ಅಂತ ತೊಗೊಳ್ತು ಬರ್ರಿ. ಇದು ನೋಡ್ರಿ ಮಸ್ತ್ ಐತ್ರಿ ಪಲ್ಯ. ಆಮ್ಯಾಗ ನೋಡ್ರಿ ಅಲ್ಲಿ ನಡು ನಡು ಏನು ಹಿಂಗೆ ಇನ್ನೂ ಕುಡಿ ಬಂದಿರ್ತೈತೆ ನೋಡ್ರಿ, ಆ ಕುಡಿ ಪೂರ್ತಿ ತೊಗೊಂಬಿಡ್ತಾರೆ ಅದನ್ನ ಎಳಿದಿರ್ತೈತಿ ಅಲ್ಲಿ ತೊಗೊಳತ್ತ ನೋಡ್ರಿ ನಾ ಈಗ. ಹಿಂಗೆ ಹಿಂದಿನ ಎಲೆ ಏನ್ಕ ಎಲೆಲಿ ಅಷ್ಟೇ ತೊಗೋದ್ರಿ, ಮುಂದಿನ ಕುಡಿ ಎಲ್ಲ ಚೂರು ತೊಗೊಂಬಿಡುದ್ರಿ. ಚಲೋ ಎಳಿದಿರ್ತೈತ್ರಿ ಕುಡಿ, ಚಲೋ ಆಕತ್ರಿ ಪಲ್ಯ. ಹಿಂಗಾಗಿ ತಕೊಂಡ್ ನೋಡ್ರಿ. ಅವಾಗೆಲ್ಲ ನಾವು ಸಣ್ಣವ್ರಿದ್ದಾಗದು ಎಣ್ಣೆ ಇರ್ಲಾರ್ದ ಪುಂಡಿ ಪಲ್ಯ ಮಾಡ್ತಿದ್ರಿ. ಪಲ್ಯ ಎಣ್ಣೆ ಇರ್ಲಾರ್ದ ಮಾಡೋ ಪಲ್ಯ ಅಂದ್ರೆ ಇದೊಂದು. ಎಣ್ಣೆನ ಹತ್ತಂಗಿಲ್ಲ ರೀ ಪಲ್ಯಕ್ಕೆ, ಹಂಗೆ ಮಾಡ್ತಿದ್ರು ಅವಾಗೆಲ್ಲ. ಈಗೆಲ್ಲ ಎಣ್ಣೆ ಹಾಕ್ತಾರೆ ಅದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಮ್ಯಾಗ ಈ ಪಲ್ಯ ಒಮ್ಮೆ ಮಾಡಿ ನೋಡಿರಿ ನೀವು ಹೆಂಗಾಗುತ್ತಂತ. ಮಾಡಿದ್ದಾದ್ಮ್ಯಾಗ ಕಮೆಂಟ್ ಹಾಕ್ರಿ ನನಗೆ. ಮಸ್ತ್ ಆಕತ್ರಿ. ಇದನ್ನ ಇಷ್ಟ ಪಡ್ಲಾರ್ದವ್ರು ಯಾರೂ ಇರಂಗಿಲ್ಲ ನೋಡ್ರಿ. ಇವಾಗಿನ ಕಾಲಕ್ಕಾದ್ರೂ ಆತು, ಹಿಂದಿನ ಕಾಲಕ್ಕಾದ್ರೂ ಆತು, ಇಷ್ಟ ಪಡ್ಲಾರ್ದವ್ರೆ ಇರಂಗಿಲ್ಲ ರೀ. ಪ್ರತಿಯೊಬ್ಬರಿಗೂ ಇಷ್ಟಪಡ್ತಾರೆ ಇದನ್ನ ಪಲ್ಯ. ಅಷ್ಟು ಚಲೋ ರೀ ಇದು ಪುಂಡಿ ಪಲ್ಯ ಅಂದರೆ ಯಾರಿಗಾದರೂ ಆರಾಮ್ ಗೊತ್ತಿರ್ತೈತೆ ರೀ. ಅಗದಿ ಸಣ್ಣ ಹುಡುಗ್ರಿಗೆ ಮೊದಲಾಗಿ ಗೊತ್ತಿರ್ತೈತಿ. ತಿನ್ಬೇಕು ರೀ ಚಲೋ, ವಾರದಾಗ ಒಂದು ಎರಡು ಸತಿ ಯಾರು ತಿನ್ನಬೇಕು. ಅದ್ರೇನು ರೀ ಎಲ್ಲ ಟೈಮ್ ಸಿಗ್ತಿರಂಗಿಲ್ಲ ಇದು. ಸಿಕ್ಕಾಗ ಮಾತ್ರ ಮಾಡ್ಕೊಂಡು ತಿನ್ರಿ, ಚಲೋ ಆಗುತ್ತೆ. ಇದ್ರದ್ದು ಚಟ್ನಿನೂ ಮಾಡ್ತಾರೆ ರೀ ಪುಂಡಿ ಪಲ್ಯದ್ದು. ಚಟ್ನಿ ಯಾವಾಗಾದ್ರೂ ನಮ್ಗೆ ಇಷ್ಟ ಆಗಂಗಿಲ್ಲ ರೀ, ಯಾವಾಗ ನಾವು ಮಾಡೋಕೆ ಹೋಗಂಗಿಲ್ಲ. ಬರೀ ಜಾಸ್ತಿ ಮಾಡೋದು ಪಲ್ಯನ ರೀ. ಹಂಗೆ ಕಡ್ಡಿ ಅದು ಉಳಿಬಾರ್ದು ನೋಡಿರಿ, ಕಡ್ಡಿ ಬಿರ್ಸಿರ್ತೈತಿ, ಹಿಂಗಾಗಿ ಚಲೋ ಆಗಂಗಿಲ್ಲ ಅದು ಪಲ್ಯ. ಕಡ್ಡಿ ಉಳಿಬಾರ್ದು ರೀ. ಸೋಸ್ಕೊಂಡಾದ್ಮ್ಯಾಗ ಒಮ್ಮೆ ನೋಡಿರಿ ಎಲ್ಲ ಕಡ್ಡಿ ಕೈ ಆಡ್ಸಿ ನೋಡಿರಿ, ಕಡ್ಡಿದ್ದು ಅಂದ್ರೆ ತಗೊಂಬಿಡ್ರಿ ಅವನ್ನೆಲ್ಲ. ಆಮ್ಯಾಗ ಇಲ್ಲಿ ಕಟ್ ಮಾಡತ್ತೇನೆ ನೋಡಿರಿ ನಾನು. ಒಬ್ಬೊಬ್ರು ಕಟ್ ಮಾಡ್ತಾರೆ, ಒಬ್ಬೊಬ್ರು ಕಟ್ ಮಾಡಂಗಿಲ್ಲ ರೀ ಪಲ್ಯ ಇದನ್ನು ಪುಂಡಿ ಪಲ್ಯ. ಅಂದ್ರೆ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಕುದ್ದ ಮ್ಯಾಗ ಮುಗಿಸ್ಕೊಳಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ನಾ ಕಟ್ ಮಾಡ್ಕೊಳತ್ತೇನೆ ನೋಡಿರಿ. ಹಿಂಗೆ ಕಟ್ ಮಾಡ್ಕೊಳತ್ತೇನೆ ಅದನ್ನ. ಕಟ್ ಮಾಡ್ಲಾರ್ದ ಹಂಗನೂ ಹಾಕ್ಬೋದು ರೀ. ಮೊದಲೆಲ್ಲ ಹಂಗೆ ಹಾಕ್ತಿದ್ರು ರೀ, ಇವಾಗ ಇವಾಗನ ಕಟ್ ಮಾಡಕತ್ತೀವಿ. ಅಂದ್ರೆ ಹುಳಿ ಅದ್ರೊಳಗೆ ಹುಳಿ ಅಂಶ ಹೆಚ್ಚಿರ್ತೈತಿಲ್ಲ ರೀ, ಹಿಂಗಾಗಿ ಹುಳಿನೂ ಹೋಗ್ತೈತಿ. ಆಮ್ಯಾಗ ಮುಗ್ಸುವಾಗನು ಚಲೋ ಮೂ ಸಣ್ಣ ಆಕೈತಿ ಅಂದ್ಕೊಂಡು ಕಟ್ ಮಾಡೋದು ನೋಡಿರಿ ಇದನ್ನ ಪಲ್ಯ. ನಾ ಕಟ್ ಮಾಡತ್ತೆ ನೋಡಿರಿ ಈಗ ಆಲ್ರೆಡಿ. ಹ್ಞೂ ಒಂದು ಬರೀ ಒಂದು ಸೂಟ್ ರೀ ಇದು, ಒಂದು ಸೂಡಿನ ಪಲ್ಯ ಎಷ್ಟು ಆಯ್ತು ನೋಡ್ರಿ ಅದು, ಅಷ್ಟೆಲ್ಲ ಪಲ್ಯ. ಆಮೇಲೆ ಆ ಕಡೆ ಒಂದು ಬೋಗಣ್ಯಾಗ ನೀರು ಕುದಿಯಾಕೆ ಇಟ್ಬಿಡೋದು ರೀ ಒಂದು ಡಬ್ರಿ ಒಳಗೆ. ನೀರು ಒಂದು ಸ್ವಲ್ಪ ಜಾಸ್ತಿನೇ ಇಟ್ಕೋದ್ರಿ ಇದಕ್ಕೆ, ಇದಕ್ಕಂತ ಹೇಳ್ತೇನೆ ನಾನು ನಿಮ್ಮ ಮುಂದೆ. ನೀರು ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡು ಹಿಂಗೆ ಆ ಕಡೆ ನೀರು ಕುದಿಯಾಕತ್ತಿರ್ಬೇಕು ರೀ. ಇಲ್ಲಿ ಪಲ್ಯ ಎಲ್ಲ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡಾದ್ಮ್ಯಾಗ ಕುದಿ ನೀರೊಳಗೆ ಹಾಕೋದ್ರಿ ಇದನ್ನು ಪಲ್ಯ. ಇಷ್ಟಾಯ್ತು ನೋಡ್ರಿ ಇದು, ಎಷ್ಟಾಯ್ತು ನೋಡ್ರಿ ಪಲ್ಯ. ಕಟ್ ಮಾಡಿದ್ಮ್ಯಾಗ ಆಮ್ಯಾಗಿನ ನೀರಾಗ ಉಗಿದ್ಮ್ಯಾಗ ಎಷ್ಟು ಆಕೈತೆ ನೋಡುವಂತ್ರಿ ತಡ್ರಿ ಇದು. ನೋಡ್ರಿ ಎಷ್ಟಾಯ್ತು ಈಗ. ಒಯ್ಯಪ್ಪ ಎಷ್ಟೈತಿದು ಇದನ್ನೆಲ್ಲ ಮಾಡೋದನ್ನಂತಂದು ಹಿಂಗೆ ಅನಿಸ್ತೈತಿ. ಆದ್ರೆ ಏನು ರೀ ನೀರಾವ ಏನೋ ಸ್ವಲ್ಪ ಕರಿಗೆ ಬೀಳ್ತೈತಿ. ಮತ್ತು ಅವಾಗಿಂದ ಅವಾಗ ಏಕದಮ್ ಕಲರ್ ಹೆಂಗೆ ಚೇಂಜ್ ಆಕೈತಿ ನೋಡು ನೋಡ್ರಿ ಇದನ್ನು. ಪಲ್ಯ ನೋಡ್ರಿ ಈಗ ನೀರು ಆಲ್ರೆಡಿ ಕುದಿಯಾಕತ್ತೇವು. ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದ್ರಿ ನೀರು. ನೋಡ್ರಿ ಈಗ ನೀರು ಹಾಕಿ ನೀರು ನೀರಿನ ನೀರಾಗ ಹಾಕಿದ ಕ್ಷಣನ ಕಲರ್ ಚೇಂಜ್ ಆಗೋ ಪಲ್ಯ ಇರೋದು ನೋಡ್ರಿ. ಬೇಕಾರೆ ಇಲ್ಲಿ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಅಲ್ಲಿ ಸೈಡಿಗೆ ಕಾಣ್ತಿರ್ಬೋದು ರೀ ಕಲರ್ ಯಾವ ಕಲರ್ ಬರತೈತೆ ಅಂತ ಕಾಣ್ತಿರ್ಬೋದು ನಿಮ್ಗೆ. ಹಾಂ ನೋಡ್ರಿ ಅಲ್ಲಿ ನೋಡ್ರಿ, ಅಂದ್ರೆ ತಣ್ಣೀರೊಳಗೆ ಹಾಕಿದ್ರೆ ಅಲ್ರಿ, ಮತ್ತು ಬಿಸಿನೀರೊಳಗೆ ಹಾಕಿದ್ರೆ ಅಷ್ಟೇ ರೀ ಏಕದಮ್ ಪಲ್ಯ ಕಲರ್ ಚೇಂಜ್ ನೋಡ್ರಿ ಹೆಂಗೆ ಆಕೈತಂತ, ಕಲರೇ ಚೇಂಜ್ ಆಗಿಬಿಡ್ತೈತೆ ರೀ ಅವಾಗಿಂದ ಅವಾಗ. ಮತ್ತು ಹೇಳಿದ್ನಲ್ರಿ ಮೇನ ಮುಂದಿನ ಕುಡಿ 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 ಒಳಗಿನ ಎಲೆ ಅಷ್ಟೇ ತಕೊಂಡು ಕುಡಿ ಬಿಡೋಂಗಿಲ್ಲ ರೀ, ಕುಡಿ ತೊಗೊಳ್ಬೇಕು, ಕುಡಿ ಒಳಗೆ ರುಚಿ ಇರುತ್ತೆ. ಹಾಗಾಗಿ ಕುಡಿ ತಗೋಬೇಕ್ರಿ ಅದನ್ನ. ಹಿಂಗೆ ಕುದಿಬೇಕು ನೋಡ್ರಿ ಇದು ಪಲ್ಯ ಶಿಸ್ತು. ಅದ್ರೊಳಗೆ ಶೇಂಗಾ ಕಾಳು ಹಾಕೋರಿ. ಆಮ್ಯಾಗ ಹಾಕೋರು ಮೆಂತ್ಯ ಕಾಳನ್ನು ಹಾಕೋಬೋದು ರೀ. ಮೆಂತ್ಯ ಕಾಳು ಸ್ವಲ್ಪ ಒಂದು ನಾಲ್ಕು ಕಾಳು, ಹೆಚ್ಚಿಗೆ ಹಾಕಂಗಿಲ್ಲ, ಅದು ಕೈ ಇರ್ತೈತಿ. ಹಾಗಾಗಿ ಒಂದಿಷ್ಟು ಒಂದು ಎರಡು ಬೆಳ್ಳುಳ್ಳಿಗೆ ಎಷ್ಟು ಬರ್ತಾವೆ ಅಷ್ಟು ತೊಗೊಂಡು ಹಾಕೋಬೋದು ರೀ ಮೆಂತ್ಯ ಕಾಳನ್ನು. ಶೇಂಗಾ ಮೆಂತ್ಯ ಕಾಳು ಎರಡೂ ಹಾಕಿ ಇಲ್ಲಿ ಕುದಿಯಾಕೆ ಇಟ್ಟೇನ್ರಿ. ಈ ಕಡೆ ಈ ಕಡೆ ಬೆಳ್ಳುಳ್ಳಿ ಸುಲ್ಕು ಹಾಕ್ತೇನೆ ನೋಡಿರಿ. ಜವಾರಿ ಹೋದವ್ರಿ ಮಸ್ತ್ ಬೆಳ್ಳುಳ್ಳಿ ಫುಲ್ ಕೆಂಪು ಜವಾರಿ ಬೆಳ್ಳುಳ್ಳಿ ಇದು. ಜವಾರಿ ಇರ್ತೈತೆ ನಾನು ಸ್ವಲ್ಪ ಸ್ಟ್ರಾಂಗ್ ಇರ್ತೈತೆ ರೀ. ಹಿಂಗಾಗಿ ಒಂದು ಎರಡರಿಂದ ಮೂರು ಗ ಹೆಸ್ರು ತೊಗೊಂಡೇನ್ರಿ ನಾ. ಗಡ್ಡಿ ಗಡ್ಡಿ ಅಂತಾರೆ ನೋಡಿರಿ. ಮತ್ತು ಇಲ್ಲಪ್ಪ ಹಿಂಗೆ ಹಬ್ರಿಡೋದು ಇರ್ತಾವಲ್ಲ ಅವನ್ನ ಸ್ವಲ್ಪ ಹೆಚ್ಚಿಗೆ ತೊಗೊರಿ. ಮತ್ತು ಎಷ್ಟು ತೊಗೋತೀರಿ ಅಷ್ಟು ಚಲೋ ಆಗುತ್ತೆ ನೋಡಿರಿ. ಆಮ್ಯಾಗ ಇಲ್ಲಿ ಜೀರಿಗೆ, ಇಂಗು, ಬೆಲ್ಲ, ಆಮೇಲೆ ಹಸಿಮೆಣ್ಸಿಕಾಯಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಯಾಗ ಒಂಚೂರು ಅರ್ಶಿನ ಪುಡಿ, ಆಮ್ಯಾಗ ಕೊತ್ತಂಬರಿ ಇಷ್ಟು ತೊಗೊಂಡೆ ನೋಡಿರಿ ನಾ ಇಲ್ಲಿ. ಇದಕ್ಕೆ ಬೇಕಾಗಿದ್ದ ಸಾಮಗ್ರಿಗಳು ರೀ ಇವೆಲ್ಲ ಇಷ್ಟು ತೊಗೊಂಡನ್ರಿ. ಇವನ್ನೆಲ್ಲ ಈಗ ಪೇಸ್ಟ್ ಮಾಡ್ಕೊಂಬರೋಣ ಬರ್ರಿ. ಈಗ ಇದಿಷ್ಟು ಕುದಿ ಆತೈತೆ ರೀ. ಪೂರ್ತಿ ಕುದಿಬೇಕ್ರಿ ಅದು ಪಲ್ಯ. ಅದ್ರ ಚಮಚದಾಗ ಒಂದು ಸ್ವಲ್ಪ ತಗೊಂಡ ಹಿಂಗೆ ಕೈಲಿ ನೀವು ಹಿಚಿಗೆ ನೋಡ್ಬೇಕ್ರಿ ಅದನ್ನು. ಅದು ಕುದ್ದಿದ್ದು ಗೊತ್ತಾಕತ್ರಿ ಆರಾಮ, ಎಲ್ಲಿ ಎಲ್ಲಿ ಉಳ್ದಿರಂಗಿಲ್ಲ. ಕುದ್ದಿದ್ದು ಹಿಂಗೆ ಹಿಚ್ಕಿದ ಬಿಟ್ಟಿಗೆ ಅನ್ನದ ಗತಿ ಮೆತ್ತಗಾಗಿಬಿಡುತ್ತೆ. ಅಷ್ಟ್ರ ಮ್ಯಾಗ ಹಿಂಗೆ ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಇಟ್ಕೊಂಡು ಎಲ್ಲ ತಿರುವಿ ಹಿಂಗೆ ತಕ್ಕೋದು ನೋಡಿರಿ. ಒಬ್ಬೊಬ್ರು ಹಂಗೆ ಪೂರ್ತಿ ನೀರು ತೆಗೆದು ಅವ್ನು ನೀರು ಬಸದು ತೆಗೆದು ಮತ್ತೆ ನೀರು ಹಾಕಿ ಒಂದು ಎರಡರಿಂದ ಮೂರು ಸರಿ ತೊಳ್ದು ತೊಳೆದು ಇಡ್ತಾರೆ ರೀ. ಅವಾಗೆಲ್ಲ ಹಳಿ ಕಾಲಕ್ಕೆ ಅದು ಭಾಳ ಹುಳಿ ಇರ್ತೈತೆ ರೀ ಅವಾಗ. ಈಗ ಅಷ್ಟೊಂದು ಹುಳಿನೂ ಇರಂಗಿಲ್ಲ. ಸುಮ್ಮ ಇಷ್ಟು ಭಾಳಷ್ಟು ನೀರು ಹಾಕಿ ಬಳೋತನ ಒಂದು ಸ್ವಲ್ಪ ಚಮಚಲೆ ತಿರುವಿ ತಿರುವಿ ಹಿಂಗೆ ತೆಗೆದ್ಬಿಟ್ಟು ಅಂದ್ರೆ ಹುಳಿ ಹೋಗಿ ಬಿಡ್ತೈತೆ ರೀ ಅದ್ರೊಳಗಿಂದು. ಹಿಂಗೆ ಇಷ್ಟು ಮಾಡಿ ತೊಗೊಂಬಿಡೋದು ನೋಡಿರಿ. ಆ ನೀರೊಳಗಿನ ಪಲ್ಯ ತಕೊಂಡ ಮತ್ತು ಅದ ಬೋಗನ್ಯಾಗನ ಕುದಿಯಾಕೆ ಇಟ್ಕೋತೇನೆ ರೀ. ಈಗ ಇದಕ್ಕೆ ಜೋಳದ ನುಚ್ಚುನು ಹಾಕ್ಬೋದು ರೀ, ಇಲ್ಲಾಂದ್ರೆ ಗೊಂಜಾಳ ನುಚ್ಚುನು ಹಾಕ್ಬೋದು. ಇಲ್ಲಪ್ಪ ನಮ್ಗೆ ಎರಡೂ ಇಲ್ಲವಂದ್ರೆ ಅಕ್ಕಿನೂ ಹಾಕ್ಬೋದು. ನಿಮ್ಗೆ ಯಾವ್ದು ಹಾಕಂಗೆ ಆಕೈತೆ ಅದನ್ನ ಹಾಕ್ರಿ. ಇದು ಇದು ಅಂತೇನಿಲ್ಲ, ಟೇಸ್ಟ್ ಎಲ್ಲ ಅಷ್ಟೇ ರೀ. ಅವೇನೇನೋ ಒಂದಕ್ಕೆ ಒಂದು ಬೇರೆ ಟೇಸ್ಟ್ ಬರ್ತೈತೆ ಅಂತೇನಿಲ್ಲ, ಹಂಗೆ ಇರ್ತೈತೆ ರೀ. ಆದ್ರೆ ಏನು ರೀ ನೋಡಕ್ಕೆ ಚಂದ, ಜೋಳದ ನುಚ್ಚ ಗೊಂಜಾಳ ನುಚ್ಚ ಹಾಕಿದ್ರೆ ನೋಡಕ್ಕೆ ಚಂದ ಆಕತ್ತೆ ಕಾಣಿಸುತ್ತೆ ರೀ ಇಷ್ಟ. ಆಮ್ಯಾಗ ಅದ್ರೊಳಗಿನ ನೀರು ನೋಡ್ರಿ ವಾ ಎಷ್ಟು ಬಸ್ಸು ತೆಗ್ದಾನೆಲ್ಲ ನೀರು.
ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ ಹುಳಿ ಹೋಗೋ ಸಂಬಂಧಾಗಿ. ಆಮ್ಯಾಗ ಇನ್ನು ರೇಷನ್ ಅಕ್ಕಿ ತೊಗೊಂಡೆ ನೋಡಿರಿ, ಸೊಸೈಟಿ ಅಕ್ಕಿ ಸ್ವಲ್ಪ ತೊಗೋಬೇಕ್ರಿ. ಅವನು ಅವನ್ನ ತೊಳ್ಕೊಂಡು ಬಂದೇನ್ರಿ ನಾ, ಸ್ವಚ್ಛ ಮಾಡಿ ತೊಳ್ಕೊಂಬಂದೇನೆ ಅವನ್ನ. ಮತ್ತು ಸ್ವಲ್ಪ ತೊಗೋಬೇಕ್ರಿ, ಯಾಕಂದ್ರೆ ಬರೀ ಹೆಚ್ಚಿಗೆ ಅದ್ರೊಳಗೆ ಅಕ್ಕಿನ ಆತಂದ್ರೆ ಅದು ಶೀತಂಗಿಲ್ಲ ರೀ ಪಲ್ಯ, ರುಚಿನ ಬರಂಗಿಲ್ಲ ಅದು. ಬರೀ ಅಕ್ಕಿ ಅಕ್ಕಿನ ಆಗಿಬಿಡ್ತೈತೆ ಅದ್ರೊಳಗೆ. ನೋಡ್ಕೊಂಡು ಹಾಕೋರಿ ಒಂದು ಸ್ವಲ್ಪನೇ. ಬೆಳಗ ಬೆಳಗನ ಕಾಣಬಾರ್ದ್ರಿ ಅದು ಪುಂಡಿ ಪಲ್ಯ. ಮತ್ತು ಹಿಂಗೆ ಹಾಕೋರಿ. ಕುದಿಸಿ ಶೇಂಗಾ ಅನ್ಕ ಅದ್ರೊಳಗೆ ಆಲ್ರೆಡಿ ಅದಾವ್ರಿ. ಈಗ ಈಗ ಹೊಳ್ಳಿ ಇದನ್ನು ಪೂರ್ತಿ ಇದು ಅನ್ನ ಹೆಂಗಂದ್ರೆ ಹಿಂಗೆ ಮಕ್ಳಿಗೆ ಉಣ್ಸಾಕೋದು ಮೆತ್ತಗೆ ಅನ್ನ ಮಾಡ್ತಿರ್ಲ ರೀ, ಆ ಲೆವೆಲ್ಗೆ ಕುದಿಬೇಕ್ರಿ ಇದನ್ನು ಅನ್ನ. ಅಷ್ಟು ತನಕ ಕುದಿಸ್ಕೊಟ್ರಿ ಇದನ್ನು ಎಲ್ಲ ಶಿಸ್ತು ಕುದಿಯಾಕೆ ಇಟ್ಬಿಡ್ರಿ. ಕುದಿಯಾಕಿಟ್ಟು ಈ ಕಡೆ ಪೇಸ್ಟ್ ರೆಡಿ ಮಾಡ್ಕೊಂಡು ಬರ್ರಿ. ಹಂಗೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿಪ್ಪ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಮತ್ತು ಇದನ್ನೇನೈತಿ ಎಲ್ಲ ಪೇಸ್ಟ್ ಮಾಡ್ಕೊಂಬರೋದು ಏನೈತಿ, ಮಿಕ್ಸಿ ಒಳಗೆ ಹಾಕೋಕ್ಕಿಂತ ನಿಮ್ಮ ಮನ್ಯಾಗ ಖಾರದ ಕಲ್ಲು ಅಂತಾರೆ ನೋಡ್ರಿ, ಖಾರ ಇರೋ ಕಲ್ಲು ಇತ್ತಂದ್ರೆ ಅದ್ರೊಳಗೆ ಜಜ್ಕೊಡ್ರಿ, ಭಾಳ ಟೇಸ್ಟ್ ಆಕೈತಿ. ಯಾಕಂದ್ರೆ ಅದ್ರೊಳಗೆ ನೋಡಿರಿ ನೀವು ಜಜ್ಜಿ ನೋಡಿರಿ ಒಂಥರ ಹೆಂಗೆ ಘಮ ಬರ್ತದೆ ಅದ್ರೊಳಗಿಂದಂತ. ಇಲ್ಲಿ ತೊಗೊಂಡೆ ನೋಡಿರಿ, ನಾ ಭಾಳ ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ರೀ ಈ ಕಲ್ಲ. ಹೆಚ್ಚಿಗೆ ಯಾವ ಏಲಕ್ಕಿ ಕೊಡು ಜಜ್ಜಿ ಬರ್ತಾವಲ್ಲ ರೀ, ಅದ್ರೊಳಗನ ಜಜ್ಕೊಂಡಿರ್ತೀನಿ ಬೆಳ್ಳುಳ್ಳಿ. ಇನ್ನು ಸುಮ್ಮನೆ ಯಾವಾಗಲೂ ವಿಶೇಷ ಅಷ್ಟೇ ತೊಗೊಂಡಿರ್ತೇನೆ ರೀ ಅದನ್ನು. ನೋಡಿರಿ ಈಗ ಜೀರಿಗೆ ಸಣ್ಣ ಮಾಡ್ಕೊಳತ್ತೇನೆ ನೋಡಿರಿ. ಈ ಬೆಳ್ಳುಳ್ಳಿ ಅದು ಫಸ್ಟಿಗೆ ಹಾಕೊಂಡವ್ರೆ ಹಸಿಯಾಗಿ ಜೀರಿಗೆ ಸಣ್ಣ ಆಗಂಗಿಲ್ಲ ಅದು, ಅದಕ್ಕೆ ಫಸ್ಟಿಗೆನ ಜೀರಿಗೆ ಹಾಕೊಂಡ್ಬಿಡ್ಬೇಕು ರೀ. ಜೀರಿಗೆ ಸಣ್ಣಂಗೆ ಹರ್ಕೊಂಬರ್ರಿ ಇಲ್ಲಿ. ಸಣ್ಣಂಗೆ ಜೀರಿಗೆ ಹರ್ಕೊಂಡು ಸ್ವಲ್ಪ ಅದ್ರ ಎಷ್ಟು ಸಣ್ಣ ಇರ್ತೀರಿ ನೀವು ಅಷ್ಟು ಅದ್ರ ಫ್ಲೇವರ್ ಚಲೋ ಬರ್ತೈತೆ ನೋಡಿರಿ ಜೀರಿಗೆದು. ಯಾವುದೇ ಇಲ್ಲಿ ಐಟಮ್ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ ಅದಕ್ಕೆ, ಪಲ್ಯಕ್ಕೆ ಚಲೋ ಆಕೈತಿ ಪಲ್ಯ. ಹಿಂಗಾಗಿ ಅದಾದ್ಮ್ಯಾಗ ಹಸಿಮೆಣ್ಸಿನ್ಕಾಯಿ ನೋಡಿರಿ, ನೀವು ಹೆಂಗೆ ಹೆಂಗೆ ಖಾರ ತಿಂತೀರಿ ಅದ್ರ ಮ್ಯಾಗ ನೋಡಿ ಹಾಕೊಡ್ರಿ ಇಲ್ಲಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ. ನಾ ಏನಿಲ್ಲ ಅಂದ್ರೆ ಒಂದು ಐದರಿಂದ ಆರು ಮೆಣ್ಸಿನ್ಕಾಯಿ ಹಾಕೊಂಡೇನ್ರಿ ನಾ, ಭಾಳ ಖಾರ ಹಾಕೊಂಡಿಲ್ಲ ಇಲ್ಲಿ. ಅವು ಮೆಣ್ಸಿನ್ಕಾಯಿ ಖಾರ ಇಲ್ಲ ರೀ, ಈಗಿನ ಮೆಣ್ಸಿನ್ಕಾಯಿ ಖಾರ ಬರಂಗಿಲ್ಲ, ಕಡಿಮೆ ರೀ ಖಾರ ಬರೋದು. ಇವಾಗ ಖಾರ ಇಲ್ಲ ರೀ. ಮತ್ತು ಮೆಣ್ಸಿನ್ಕಾಯಿ ಕಾಟ್ ಬರಬಾರ್ದು ಅನ್ನೋ ಸಂಬಂಧ ಸ ಲಘು ಸಣ್ಣ ಆಗಲಿ ಅಂತ ಒಂಚೂರು ಉಪ್ಪು ಹಾಕೋರಿ ಅದ್ರೊಳಗೆ. ಉಪ್ಪು ಹಾಕಿ ಜಜ್ಕೋರಿ, ಭಾಳ ಸಣ್ಣ ಮಾಡಿ ಜಜ್ಕೋಬೇಡ್ರಿ, ಒಂದು ಸ್ವಲ್ಪ ತರಿ ತರಿನೇ ಇರ್ಬೇಕು ರೀ ಅದು. ಹಂಗೆ ಜಜ್ಕೊಟ್ರಿ. ಇಲ್ಲಿ ನೋಡಿರಿ ಈ ಜಜ್ಜಿ ನೋಡಿರಿ ನಾ ಕಾಣ್ತಿರ್ಬೋದು ಇಲ್ಲಿ. ಇಷ್ಟು ಕುಟ್ಕೊಂಬರ್ರಿ ಅದನ್ನು. ಇದಾದ್ಮ್ಯಾಗ ಇದ್ರೊಳಗನ ಬೆಳ್ಳುಳ್ಳಿ ಹಾಕೋರಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀರಿ ಅಷ್ಟು ಚಲೋ ರೀ ಅದು. ನೋಡಿರಿ ನಾ ಎಷ್ಟು ತೊಗೊಂಡೇನಿ ಬೆಳ್ಳುಳ್ಳಿ. ಮತ್ತು ಜವಾರಿ ಹೂವು ಅದಾವು ಚಲೋ ಇರ್ತಾವೆ ಅಂದ್ಕೊಂಡು ಸ್ವಲ್ಪ ತೊಗೊಂಡೇನಿ ರೀ ನಾ, ಭಾಳ ತೊಗೊಂಡಿಲ್ಲ. ಆ ಬ್ರೆಡ್ ಆದ್ರೆ ನಾಲ್ಕರಿಂದ ಐದು ಗಡ್ಡೆ ಸುಲಿತೀನಿ ರೀ ನಾನು. ಜವಾರಿ ಐತಿ ಅದಕ್ಕೆ ಒಂದು ಮೂರು ಗಡ್ಡೆ ಸುಲ್ಕೊಂಡೇನಿ ರೀ ನಾ ಇಲ್ಲಿ. ಅದಾದ್ಮ್ಯಾಗ ಕೊತ್ತಂಬರಿ ನೋಡಿರಿ, ಕೊತ್ತಂಬರಿ ಸ್ವಲ್ಪ ಹಾಕೊಂಡತ್ತೀನಿ. ಕೊತ್ತಂಬರಿ ಹಾಕಿ ಇಷ್ಟು ಸೇರಿಸಿ ಜಜ್ಜಿ ಪೇಸ್ಟ್ ಮಾಡ್ಕೊಂಬರ್ರಿ ಅದನ್ನು ಪೂರ್ತಿ. ಈಗ ಸಣ್ಣ ಮಾಡ್ಕೊಡ್ರಿ, ಸ್ವಲ್ಪ ಜಾಸ್ತಿ ಕೊಟ್ಕೊಡ್ರಿ, ಒಂಚೂರು ಉಪ್ಪು ಹಾಕೊಡ್ರಿ ಅದ್ರೊಳಗೆ ಸಣ್ಣ ಆಗೋ ಸಂಬಂಧಾಗಿ, ಲಘು ಸಣ್ಣ ಆಕತ್ರಿ ಅದು. ಅದಾದ್ಮ್ಯಾಗ ಪೇಸ್ಟ್ ಹಿಂಗೆ ರೆಡಿ ಆಯ್ತು ನೋಡ್ರಿ ಅದು, ಮಸ್ತ್ ರೀ ಇದು. ಇದನ್ನ ಇದನ್ನೆಲ್ಲೂ ಮೊಸರೊಳಗೆ ಹಾಕೊಂಡು ಬಿಸಿ ಜೋಳದ ರೊಟ್ಟಿ ಒಳಗೆ ತಿಂದ್ರೆ ಎಷ್ಟು ಮಸ್ತ್ ಆತದ್ರಿ ಅದು. ಒಂಥರ ಘಮ ಎಷ್ಟು ಚಂದ ಬರತೈತ್ರಿ ಇದ್ರದ್ದು ವಾಸ್ನೆ.
ಆಮ್ಯಾಗ ಇಲ್ಲಿ ಬೆಲ್ಲ ಐತ್ರಿ, ಆಮ್ಯಾಗ ಅರ್ಶಿನ ಪುಡಿ, ಹಿಂಗು, ಉಪ್ಪು ಇಷ್ಟು ಉಳ್ದೈತ್ರಿ. ಉಳ್ದೆಲ್ಲ ಎಲ್ಲ ಪೇಸ್ಟ್ ಮಾಡ್ಕೊಂಡೇನೆ ಈಗ ಆಲ್ರೆಡಿ. ಆಮ್ಯಾಗ ಇದು ಇಲ್ಲಿ ಕುದಿ ಆತದ ನೋಡ್ರಿ, ಹಿಂಗೆ ಹಿಂಗೆ ಕುದಿ ಆತದ ನೋಡ್ರಿ ಈಗ ಆಲ್ರೆಡಿ. ಅದ್ರೊಳಗೆ ಹಿಂಗೆ ಅರ್ಶಿನ ಪುಡಿ ಎರಡೂ ಹಾಕಿದ್ದೆ ರೀ ನಾ, ಕುದಿ ಟೈಮ್ದಾಗನ ಹಾಕಿಬಿಟ್ಟೆ. ಯಾಕಂದ್ರೆ ಮ್ಯಾಗ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಅದು ಜಾಸ್ತಿ ಆತಂದ್ರೆ ಮದ ಅನಿಸ್ತೈತ್ರಿ ಅದು. ಇಲ್ಲಿ ಜಾಸ್ತಿ ಆಗಲಿ ಬಿಡಲಿ ಎಲ್ಲ ಹೊಂದ್ಕೊಂಡ್ಬಿಡ್ತೈತೆ ರೀ, ಕುದಿತೈತ್ಲ ಹಿಂಗಾಗಿ ಹೊಂದ್ಕೊಂಡ್ಬಿಡ್ತೈತಿ. ಎಷ್ಟಾಗೈತೆ ನೋಡ್ರಿ ಇಲ್ಲಿ ಕುದಿಯೋದು, ಅಷ್ಟೇ ಕುದೈತ್ರಿ. ಅದನ್ನು ಅಕ್ಕಿ ಪೂರ್ತಿ ಕುದ್ದಿಲ್ಲ, ಹಿಂಗಾಗಿ ಮತ್ತೆ ನೀರು ಹಾಕಿ ಮತ್ತೊಂದು ಹತ್ತರಿಂದ ಹದಿನೈದು ನಿಮಿಷ ಸಣ್ಣ ಉರಿ ಇಟ್ಟು ಬಾಯಿ ಮುಚ್ಚಿಬಿಟ್ರಿ ರೀ. ಹಿಂಗಾಯ್ತು ನೋಡ್ರಿ. ಮತ್ತು ಒಂದೊಂದು ಕಡೆ ಅಳ್ಕನು ಮಾಡ್ತಾರೆ, ಅದನ್ನು ಅಳ್ ಅಳಸ್ತಾರೆ ನೋಡ್ರಿ. ಹಂಗೆ ಹಂಗೆ ಮಾಡ್ರೆ ಅಷ್ಟೊಂದು ಚಲೋ ಅನ್ಸಂಗಿಲ್ಲ. ಇಲ್ಲಿ ಆಮ್ಯಾಗ ಇದನ್ನೇ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಿಲ್ಲ ಅದು ಬೆಲ್ಲ, ಆಮ್ಯಾಗ ಉಪ್ಪು ಹಾಕಿ ಶಿಸ್ತು ಮುಗಿಸ್ಕೋರಿ. ಈಗ ಹೆಂಗೆ ಮುಗ್ಸತ್ತ ನೋಡ್ರಿ, ನಾ ಹಿಂಗೆ ಮುಗಿಸ್ಕೋಬೇಕು ನೋಡ್ರಿ. ಹಿಂಗೆ ಮುಗಿಸ್ಕೊಳಕ್ಕೆ ಗಾಂವ್ ಆಗೋದಿಲ್ಲ ಅನ್ನೋರು ಒಂದು ಸ್ವಲ್ಪ ಬೋಗಾನಿ ಗ್ವಾಡಿಗೆ ಹೆಚ್ಚಿಟ್ಟು ರಾಗಿ ಮುದ್ದೆ ಹೆಂಗೆ ಮುಗಿಸ್ತಾರೆ ನೋಡ್ರಿ, ಆ ಟೈಪ್ ಮುಗಿಸ್ಕೋರಿ, ಮಸ್ತ್ ಆಕತ್ರಿ ಪುಂಡಿ ಪಲ್ಯ. ಒಮ್ಮೆ ಟ್ರೈ ಮಾಡಿ ನೋಡ್ರಿ ನೀವು. ಅದಾದ್ಮ್ಯಾಗ ಒಂದು ಸ್ವಲ್ಪ ಗಾಂಧಿ ರೀ, ನೀವು ಆಪ್ಷನಲ್ ರೀ, ಅದು ನೀವು ಹಾಕೋಬೋದು ಇಲ್ಲ ಬಿಡ್ಬೋದು. ನಾನು ಸ್ವಲ್ಪ ಒಂದು ಸ್ವಲ್ಪ ಹಾಕೋಬೇಕಪ್ಪ ಅಂತಂದು ಹಾಕೊಂಡೇನಿ ರೀ. ನಾ ಇಲ್ಲಿ ಕಾಸಿ ಹಾಕೊಂಡೇನಿ ರೀ ಎಣ್ಣೆ. ನೀವು ಕಾಸಿ ಹಾಕೊಂಡ್ರೆ ಚಲೋ ರೀ ಗಾಂಧಿನಿ, ಕಾಸಿ ಹಾಕೊಡ್ರಿ. ಹಾಕೊಂಡಾದ್ಮ್ಯಾಗ ಒಂದು ಸತಿ ಮಾಡಿ ನೋಡ್ರಿ ಹಿಂಗೆ ಎಷ್ಟು ಮಸ್ತ್ ಆಗುತ್ತೆ ಅಂತ. ಪುಂಡಿ ಪಲ್ಯ ಅನ್ಕ ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ರೆಡಿ ಆಯ್ತು ನೋಡ್ರಿ ಪುಂಡಿ ಪಲ್ಯ. ಜೋಳದ ರೊಟ್ಟಿ ಹಸಿ ಪುಂಡಿ ಪಲ್ಯ ಆದ್ರೆ ಎಷ್ಟು ಮಸ್ತ್ ರೀ. ಇದಾದ್ರೆ ಮತ್ತೊಂದು ಊಟನ ಬ್ಯಾಡ್ರಿ, ಅಷ್ಟು ರೀ, ಅಷ್ಟು ಚಲೋ ರೀ ಇದು. ಆಮ್ಯಾಗ ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ ನಾ. ಬಾಯ್ ರೀ ಎಲ್ಲರಿಗೂ.